ನಮಸ್ಕಾರ ವೀಕ್ಷಕರೇ, ಲೋಕಸಭಾ ಚುನಾವಣೆ ಹೊತ್ತಲ್ಲೇ ಪ್ರಧಾನಿ ಮೋದಿಯ ಯುಎಇ ವಿಸಿಟ್ ತೀವ್ರ ಕುತೂಹಲ ಕೆರಳಿಸಿದೆ. ಪ್ರಮುಖ ಮುಸ್ಲಿಂ ರಾಷ್ಟ್ರಗಳು ಅಂತ ಕರೆಸಿಕೊಳ್ಳೋ ಯುಎಇಗೆ ಪ್ರಧಾನಿ ಮೋದಿ ಕಾಲಿಟ್ಟಿದ್ದೇ ತಡ, ಅಭೂತಪೂರ್ವ ಸ್ವಾಗತ ಸಿಕ್ಕಿದೆ. ಮೋದಿಯನ್ನ ಬರಮಾಡಿಕೊಂಡ ವಿಡಿಯೋಗಳು ವೈರಲ್ ಆಗ್ತಾ ಇದ್ದು, ವಿಶ್ವ ನಾಯಕ ಮೋದಿ ಅನ್ನೋ ಮಾತು ಮತ್ತೆ ಟ್ರೆಂಡ್ ಆಗ್ತಾ ಇದೆ. ಎರಡು ದಿನಗಳ ಭೇಟಿಯಲ್ಲಿ ಪ್ರಧಾನಿ ಮೋದಿ ಭಾರತ ಯುನೈಟೆಡ್ ಅರಬ್ ನಡುವಿನ ಪ್ರಮುಖ ಒಪ್ಪಂದಗಳಿಗೆ ಸಾಕ್ಷಿಯಾಗ್ತಾ ಇದೆ. ಇದೆಲ್ಲದಕ್ಕಿಂತ ಹೈಲೈಟ್ ಆಗ್ತಾ ಇರೋ ವಿಚಾರ ಅಂದ್ರೆ ಅದು ಅರಬ್ ನೆಲದಲ್ಲಿ ಭವ್ಯವಾದ ದೇಗುಲ ತಲೆ ಎತ್ತುತ್ತಾ ಇರೋದು, ಅದನ್ನ ಪ್ರಧಾನಿ ಮೋದಿ ಉದ್ಘಾಟನೆ ಮಾಡ್ತಾ ಇದ್ದಾರೆ ಅನ್ನೋದು. ಅದರಲ್ಲೂ ಪ್ರಧಾನಿ ಮೋದಿ ಒಂದೇ ಒಂದು ಮಾತು ಕೇಳಿದ್ದಕ್ಕೆ ಅರಬ್ ಅಧ್ಯಕ್ಷರು ದೇವಸ್ಥಾನ ಕಟ್ಟೋಕೆ ಜಾಗ ಕೊಟ್ಟಿದ್ರು ಅನ್ನೋದು ರಿವೀಲ್ ಆಗಿದೆ. ಹಾಗಿದ್ರೆ ಅರಬ್ ನೆಲದಲ್ಲಿ ಪ್ರಧಾನಿ ಮೋದಿಗೆ ಸ್ವಾಗತ ಹೇಗಿತ್ತು, ಉಭಯ ದೇಶಗಳ ನಡುವೆ ಯಾವೆಲ್ಲ ಒಪ್ಪಂದಗಳು ನಡೆಯಲಿವೆ, ಬ್ಯಾಪ್ಸ್ನ ಭವ್ಯ ಮಂದಿರ ಹೇಗಿದೆ, ಇವೆಲ್ಲವನ್ನ ಒನ್ ಬೈ ಒನ್ ಹೇಳ್ತಾ ಹೋಗ್ತೀವಿ. ಅಷ್ಟೇ ಅಲ್ಲದೆ ಪಾಕ್ ಹಾಗೂ ಬಾಂಗ್ಲಾ ಪ್ರಜೆಗಳು ಪ್ರಧಾನಿ ಮೋದಿ ಬಗ್ಗೆ ಹೇಳಿದ್ದೇನು ಅನ್ನೋದನ್ನು ಹೇಳ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ಮೋದಿ ವಿಶ್ವನಾಯಕ ಅನ್ನೋದು ಮತ್ತೆ ಮತ್ತೆ ಸಾಬೀತಾಗ್ತಾ ಇದೆ. ಕೆಲ ವರ್ಷಗಳ ಹಿಂದೆ ಅಮೆರಿಕದಂತ ದೇಶದಲ್ಲಿ ಹೌಡಿ ಮೋದಿ ಅನ್ನೋ ಕಾರ್ಯಕ್ರಮ ಮಾಡಿ ಭರ್ಜರಿ ಸ್ವಾಗತ ಕೋರಲಾಗಿತ್ತು. ಈಗ ಅಬುದಾಬಿಯಲ್ಲಿ ಅಹ್ಲಾನ್ ಮೋದಿ ಅನ್ನೋ ದೊಡ್ಡ ಈವೆಂಟ್ ಮೂಲಕ ಪ್ರಧಾನಿ ಮೋದಿಯನ್ನ ಬರಮಾಡಿಕೊಂಡಿದ್ದಾರೆ ಯುಎಇ ಅಧ್ಯಕ್ಷ Sheikh Mohammed bin Zayed Al Nahyan. ಅಬುದಾಬಿಯ Zayed sports ಸ್ಟೇಡಿಯಂನಲ್ಲಿ ಈ ಬೃಹತ್ ಕಾರ್ಯಕ್ರಮ ನಡೆದಿದ್ದು, ಪ್ರಧಾನಿ ಮೋದಿಯನ್ನ ನೋಡೋದಕ್ಕೆ ದೊಡ್ಡ ಸಂಖ್ಯೆಯಲ್ಲಿ ಜನರು ಸೇರಿದ್ರು. ಓಪನ್ ಕಾರ್ನಲ್ಲಿ ಪ್ರಧಾನಿ ಮೋದಿ ಜನರಿಗೆ ಕೈ ಬೀಸ್ತಾ ಸಾಕ್ತಾ ಇದ್ರೆ ಅಲ್ಲಿ ನೆರೆದಿದ್ದವರು ಮೋದಿ ಮೋದಿ ಅನ್ನೋ ಘೋಷಣೆಗಳನ್ನ ಕೂಗಿದ್ದಾರೆ. ಈ ವಿಡಿಯೋಗಳು ಎಲ್ಲೆಡೆ ವೈರಲ್ ಆಗ್ತಾ ಇದ್ದು, ವಿಶ್ವದ ಜನಪ್ರಿಯ ಪ್ರಧಾನಿ ಅನ್ನೋ ಹೆಡ್ಡಿಂಗ್ ನಲ್ಲಿ ಶೇರ್ ಆಗ್ತಾ ಇವೆ. ಈ ಭೇಟಿಯ ಪ್ರಮುಖ ಉದ್ದೇಶ ಉಭಯ ದೇಶಗಳ ನಡುವಿನ ಬಾಂಧವ್ಯ ಹೆಚ್ಚಿಸೋದಾಗಿದ್ದು, ಅದಕ್ಕೆ ಪ್ರಮುಖ ಸಾಕ್ಷಿ ಅನ್ನೋ ಹಾಗೆ ಬ್ಯಾಪ್ಸ್ನ ಭವ್ಯ ದೇಗುಲವೊಂದನ್ನ ಪ್ರಧಾನಿ ಮೋದಿ ಉದ್ಘಾಟಿಸಿರೋದು. ಎಸ್, ನಾವಾಗ್ಲೇ ಹೇಳಿದ ಹಾಗೆ ಮುಸ್ಲಿಂ ದೇಶಗಳು ಅಂದ್ರೆ ಪ್ರಮುಖವಾಗಿ ನೆನಪಾಗೋದೇ ಅರಬ್ ದೇಶಗಳು. ಯಾಕಂದ್ರೆ ಗಲಭೆಗೆ ಅವಕಾಶ ಕೊಡದೆ ದೇಶದ ಅಭಿವೃದ್ಧಿ ಕಡೆ ಮಾತ್ರ ಗಮನ ಹರಿಸೋ ಇಸ್ಲಾಮಿಕ್ ದೇಶಗಳಲ್ಲಿ ಮುನ್ನೆಲೆಯಲ್ಲಿರೋದೇ ಯುಎಇ. ಹಿಂದೂಗಳೇ ಪ್ರಮುಖವಾಗಿರೋ ಹಿಂದೂಸ್ತಾನದಲ್ಲಿ ರಾಮ ಹುಟ್ಟಿದ ಜಾಗದಲ್ಲಿ ರಾಮ ಮಂದಿರ ಕಟ್ಟೋದಕ್ಕೆ ಎಷ್ಟೆಲ್ಲಾ ಸರ್ಕಸ್ ಮಾಡಬೇಕಾಯ್ತು ಅನ್ನೋದನ್ನ ನೋಡಿದ್ರಿ. ಐನೂರು ವರ್ಷಗಳ ಹೋರಾಟದ ಬಳಿಕ ಕೋರ್ಟ್ ತೀರ್ಪಿನ ಆದೇಶಾನುಸಾರ ದೇಗುಲವನ್ನ ನಿರ್ಮಿಸಿದ್ರೂ ಕಾಂಗ್ರೆಸ್ನವರಿಗೆ ಸಮಾಧಾನವಿಲ್ಲ. ಆದರೆ ಘೋಷಿತ ಮುಸ್ಲಿಂ ರಾಷ್ಟ್ರ ಅಬುದಾಬಿಯಲ್ಲಿ ಭವ್ಯ ಹಿಂದೂ ದೇಗುಲ ನಿರ್ಮಿಸೋದಕ್ಕೆ ಅಲ್ಲಿನ ದೊರೆಗಳೇ ಅವಕಾಶ ನೀಡಿದ್ದು ಸಂತೋಷದಿಂದ ಸ್ವಾಗತಿಸಿದ್ದಾರೆ. ಅದು ಕೂಡ ಸಣ್ಣ ಪುಟ್ಟ ದೇಗುಲ ಅಲ್ಲ, ಬರೋಬ್ಬರಿ ಇಪ್ಪತ್ತೇಳು ಎಕರೆಯಲ್ಲಿ ತಲೆ ಎತ್ತಿರೋ ಸುಮಾರು ಒಂಬೈನೂರು ಕೋಟಿ ವೆಚ್ಚದ ಬೃಹತ್ ದೇವಾಲಯ.
ಅಯೋಧ್ಯೆ ರಾಮ ಮಂದಿರವನ್ನ ಭವ್ಯವಾಗಿ ನಿರ್ಮಿಸಿದ್ದಕ್ಕಾಗಿ ಟೀಕೆ ಟಿಪ್ಪಣಿ ಮಾಡಿದ್ದವರು ಅಬುದಾಬಿಯಲ್ಲಿ ತಲೆ ಎತ್ತಿರೋ ಈ ದೇಗುಲದ ವೈಭವವನ್ನ ಕೇಳಿದ್ರೆ ಸೈಲೆಂಟ್ ಆಗ್ಲೇಬೇಕು ಅನ್ನೋ ಹಾಗಿದೆ. ಯುಎಇಯಲ್ಲೇ ಇದು ಮೊದಲ ದೇಗುಲವಾಗಿದ್ದು ಇತಿಹಾಸ ಪುಟಗಳನ್ನ ಸೇರುವಂತೆ ನಿರ್ಮಿಸಲಾಗಿದೆ. ಈ ದೇಗುಲದ ವಿಶೇಷತೆಗಳು ಏನು ಅನ್ನೋದನ್ನ ನೋಡ್ತಾ ಹೋದ್ರೆ, ಪಶ್ಚಿಮ ಏಷ್ಯಾದಲ್ಲೇ ಅತ್ಯಂತ ದೊಡ್ಡ ದೇಗುಲ ಇದಾಗಿದ್ದು ನೂರ ಎಂಟು ಅಡಿ ಎತ್ತರ, ಇನ್ನೂರ ಅರವತ್ತೆರಡು ಅಡಿ ಉದ್ದ, ನೂರ ಎಂಬತ್ತು ಅಡಿ ಅಗಲವಿದ್ದು ನಾನೂರ ಎರಡು ಸ್ತಂಭಗಳನ್ನ ಈ ದೇವಾಲಯ ಹೊಂದಿದೆ. ರಾಜಸ್ಥಾನದ ಗುಲಾಬಿ ಕಲ್ಲು, ಇಟಾಲಿಯನ್ ಮಾರ್ಬಲ್ ಬಳಕೆ ಮಾಡಿ ಭಾರತದಲ್ಲಿ ಶಿಲ್ಪಿಗಳು ಕೆತ್ತನೆ ಮಾಡಲಾಗಿದ್ದು ಯುಎಇಗೆ ಕೊಂಡೊಯ್ದು ಜೋಡಣೆ ಮಾಡಲಾಗಿದೆ. ಯುಎಇಯ ಏಳು ಎಮಿರೇಟ್ಗಳನ್ನ ಸಂಕೇತಿಸಲು ಮಂದಿರಕ್ಕೆ ಏಳು ಶಿಖರ, ವಿಶೇಷ ಫಲಕಗಳಲ್ಲಿ ರಾಮಾಯಣ, ಮಹಾಭಾರತ, ಶಿವಪುರಾಣ, ಭಾಗವತವನ್ನ ಬರೆಸಲಾಗಿದೆ. ಮಂದಿರದ ಕೆಳಭಾಗದಲ್ಲಿ ಕೃತಕ ಪ್ರವಾಹ, ಪ್ರತ್ಯೇಕ ಫೋಕಸ್ ಲೈಟ್ ಅಳವಡಿಕೆ ಮಾಡಲಾಗಿದೆ. ದೇಗುಲದ ಕಾಂಪ್ಲೆಕ್ಸ್ನಲ್ಲಿ ಪ್ರಾರ್ಥನಾ ಮಂದಿರ, ಗಾರ್ಡನ್, ವಿಸಿಟಿಂಗ್ ಸೆಂಟರ್ ಇದೆ. ಕಂಪನ ಅಧ್ಯಯನಕ್ಕೆ ಮಂದಿರದ ಬುನಾದಿಯಲ್ಲಿ ನೂರು ಸೆನ್ಸಾರ್ ಅಳವಡಿಕೆ ಮಾಡಲಾಗಿದೆ. ಈ ಮಂದಿರ ನಿರ್ಮಾಣಕ್ಕೆ ಸುಮಾರು ನಾನೂರು ಮಿಲಿಯನ್ ದಿರ್ಹಂಗಿಂತಲೂ ಅಧಿಕ ಹಣ ಖರ್ಚಾಗಿದೆ. ಅಂದ್ರೆ ಒಂಬೈನೂರು ಕೋಟಿಗೂ ಅಧಿಕ ಹಣ ಖರ್ಚಾಗಿದೆ ಅಂತ ಹೇಳಲಾಗಿದೆ. ಇದೆಲ್ಲದಕ್ಕಿಂತ ಹೆಚ್ಚಾಗಿ ದೇಗುಲ ಕಟ್ಟಬೇಕು ಅನ್ನೋ ಬಗ್ಗೆ ಮೋದಿ ಒಂದೇ ಒಂದು ಮಾತು ಹೇಳಿದ್ದಷ್ಟೇ. ಕೇಳಿದ್ದಷ್ಟು ಜಾಗವನ್ನ ನೀಡಿ ಭವ್ಯವಾದ ದೇಗುಲ ನಿರ್ಮಿಸಿ ಅಂದಿದ್ರು ಅರಬ್ನ ಅಧ್ಯಕ್ಷರು. ಎಸ್, ಅಹ್ಲಾನ್ ಮೋದಿ ಕಾರ್ಯಕ್ರಮದಲ್ಲಿ ಮಾತನಾಡಿರೋ ಮೋದಿ ಈ ವಿಚಾರವನ್ನ ಸ್ವತಃ ಅವರೇ ಬಿಚ್ಚಿಟ್ಟಿದ್ದಾರೆ. ಎರಡ್ ಸಾವಿರದ ಹದಿನೈದರಲ್ಲಿ ನಾನು ಯುಎಇಗೆ ಮೊದಲ ಬಾರಿ ಭೇಟಿ ನೀಡಿದ್ದ ಸಂದರ್ಭದಲ್ಲಿ ಅಬುದಾಬಿಯಲ್ಲಿ ದೇವಸ್ಥಾನ ನಿರ್ಮಾಣದ ಪ್ರಸ್ತಾವನೆ ಮುಂದಿಟ್ಟಿದ್ದೆ. ಆಗ ಒಂದೇ ಒಂದು ನಿಮಿಷ ಯೋಚಿಸದೆ ಇದಕ್ಕೆ ಒಪ್ಪಿಗೆಯನ್ನ ಸೂಚಿಸಿದ್ರು. ನೀವು ಎಲ್ಲಿ ತೋರಿಸ್ತೀರೋ ಆ ಜಾಗವನ್ನ ನೀಡ್ತೀವಿ ಅಂತ ಭರವಸೆ ನೀಡಿದ್ರು. ಇದೀಗ ದೇವಾಲಯ ನಿರ್ಮಾಣವಾಗಿದೆ. ಅದನ್ನು ಉದ್ಘಾಟನೆ ಮಾಡುವ ಸಂದರ್ಭವೂ ಬಂದಿದೆ. ಈ ಪವಿತ್ರ ದೇವಾಲಯದ ಮೂಲಕ ಭಾರತ ಯುಎಇ ಸ್ನೇಹ ಮತ್ತಷ್ಟು ಗಟ್ಟಿಯಾಗಿದೆ ಅಂತ ಸಂತಸಪಟ್ರು. ಎಲ್ಲಕ್ಕಿಂತ ಹೆಚ್ಚಾಗಿ ಮೋದಿ ಭಾಷಣದಲ್ಲಿ ಗಮನ ಸೆಳೆದಿದ್ದು ಅಂದ್ರೆ ಅವರು ಕನ್ನಡದಲ್ಲಿ ಮಾತನಾಡಿದ್ದು. ಭಾರತ ನಿಮ್ಮ ಬಗ್ಗೆ ಹೆಮ್ಮೆ ಪಡುತ್ತೆ ಅಂತ ಕನ್ನಡದಲ್ಲೇ ಹೇಳಿ ಅಲ್ಲಿ ನೆಲೆಸಿರೋ ಕನ್ನಡಿಗರನ್ನ ಶ್ಲಾಘಿಸಿದ್ರು. ಜೊತೆಗೆ ಮಲಯಾಳಂ, ತಮಿಳು ಹಾಗೂ ಇತರೆ ಭಾಷೆಗಳಲ್ಲೂ ಮಾತನಾಡಿದ್ರು. ನೂರ ನಲವತ್ತು ಕೋಟಿಗೂ ಹೆಚ್ಚು ಭಾರತೀಯ ಸಹೋದರ ಸಹೋದರಿಯರ ಸಂದೇಶದೊಂದಿಗೆ ನಾನು ಇಲ್ಲಿಗೆ ಬಂದಿದ್ದೇನೆ ಅಂತ ತಿಳಿಸಿದ್ರು. ಎರಡ್ ಸಾವಿರದ ಹದಿನೈದರಲ್ಲಿ ಇಲ್ಲಿಗೆ ತಮ್ಮ ಮೊದಲ ಭೇಟಿಯನ್ನ ನೆನಪಿಸಿಕೊಂಡ ಮೋದಿ, ಆ ಸಮಯದಲ್ಲಿ ನಾನು ಕೇಂದ್ರ ಸರ್ಕಾರಕ್ಕೆ ಹೊಸಬನಾಗಿದ್ದೆ. ಜೊತೆಗೆ ಮೂರು ದಶಕಗಳಲ್ಲಿ ಯುಎಇಗೆ ಕಾಲಿಟ್ಟಿದ್ದ ಭಾರತೀಯ ಪ್ರಧಾನಿಯಾಗಿದ್ದೆ. ಇದೀಗ ಹತ್ತು ವರ್ಷದಲ್ಲಿ ಯುಎಇಗೆ ಇದು ನನ್ನ ಏಳನೇ ಭೇಟಿಯಾಗಿದೆ ಅಂತ ಹೇಳಿದ್ರು. ಇದೆಲ್ಲದಕ್ಕಿಂತ ಹೆಚ್ಚಾಗಿ ಎರಡ್ ಸಾವಿರದ ನಲವತ್ತೇಳರ ಒಳಗೆ ವಿಕಸಿತ ಭಾರತ ನಿರ್ಮಾಣವಾಗಲಿದೆ. ಶಿಕ್ಷಣ, ಸಂಶೋಧನೆ ಸೇರಿ ಹಲವು ಕ್ಷೇತ್ರಗಳಲ್ಲಿ ಭಾರತ ಯುಎಇ ಸಂಬಂಧ ಮತ್ತಷ್ಟು ವೃದ್ಧಿಯಾಗ್ತಾ ಇದೆ. ಮೂರನೇ ಬಾರಿ ಅಧಿಕಾರಕ್ಕೆ ಬಂದ್ರೆ ಭಾರತದ ಆರ್ಥಿಕತೆಯನ್ನ ಮೂರನೇ ಸ್ಥಾನಕ್ಕೆ ತರುತ್ತೇವೆ, ಇದೇ ನಮ್ಮ ಗ್ಯಾರಂಟಿ ಅಂತ ವಿಪಕ್ಷಗಳಿಗೆ ಟಕ್ಕರ್ ಕೊಟ್ರು ನಮೋ. ಇನ್ನು ಯುಎಇನಲ್ಲಿ ನಿರ್ಮಾಣವಾಗಿರೋ ಈ ಬೃಹತ್ ಮಂದಿರದ ಬಗ್ಗೆ ಕೆದಕಿದಷ್ಟು ಇಂಟ್ರೆಸ್ಟಿಂಗ್ ವಿಚಾರಗಳು ಹೊರಬರ್ತಾನೆ ಇವೆ. ರಾಷ್ಟ್ರೀಯ ಟಿವಿ ಮಾಧ್ಯಮವೊಂದು ಯುಎಇನಲ್ಲಿ ನಡೆಸಿದ ಸಂದರ್ಶನದಲ್ಲಿ ಈ ದೇಗುಲವನ್ನ ನಿರ್ಮಿಸೋದಕ್ಕೆ ಪಾಕಿಸ್ತಾನ ಹಾಗೂ ಬಾಂಗ್ಲಾ ಮೂಲದ ಮುಸಲ್ಮಾನರು ಶ್ರಮಿಸಿದ್ದಾರೆ ಅನ್ನೋದು ಗೊತ್ತಾಗಿದೆ.
ಎಸ್ ಅವರನ್ನ ಮಾತನಾಡಿಸಿದಾಗ ಅಚ್ಚರಿಯ ಮಾಹಿತಿಯನ್ನ ಬಿಚ್ಚಿಟ್ಟಿದ್ದಾರೆ. ಪಾಕ್ ಮೂಲದ ಕಾರ್ಮಿಕರು ಇಸ್ಲಾಮಿಕ್ ದೇಶದಲ್ಲಿ ಇಂಥ ದೇಗುಲ ನಿರ್ಮಾಣ ಆಗಿದೆ ಅನ್ನೋದಕ್ಕೆ ಸಂತಸ ವ್ಯಕ್ತಪಡಿಸಿದ್ದಾರೆ. ಅಲ್ಲದೆ ನನ್ನ ಜೀವನದಲ್ಲೇ ಮೊದಲ ಬಾರಿಗೆ ನಾನು ದೇವಾಲಯವನ್ನ ನೋಡ್ತಾ ಇದ್ದೀನಿ. ಇದನ್ನ ನಿರ್ಮಿಸುವಾಗ ನಮಗೆ ಪ್ರತಿಕ್ಷಣವೂ ಅಚ್ಚರಿ ಆಗ್ತಾ ಇತ್ತು. ಇದರ ವಾಸ್ತುಶಿಲ್ಪ, ಡಿಸೈನ್ಗಳು ಒಳಗೆ ಕಾಲಿಟ್ರೆ ಹೊಸ ಪ್ರಪಂಚಕ್ಕೆ ಕಾಲಿಟ್ಟಂತೆ ಭಾಸವಾಗುತ್ತೆ. ಇದಕ್ಕಾಗಿ ಎಷ್ಟು ಖರ್ಚು ಮಾಡಿದ್ದಾರೆ ಅನ್ನೋದನ್ನ ಹೇಳೋಕೆ ಸಾಧ್ಯವಾಗ್ತಾ ಇಲ್ಲ. ಆದ್ರೆ ದೇವಾಲಯ ಮಾತ್ರ ಅತ್ಯದ್ಭುತವಾಗಿದೆ. ನನ್ನ ಪ್ರಕಾರ ಭಾರತದಲ್ಲೂ ಇಷ್ಟು ಅದ್ಭುತವಾದ ದೇಗುಲ ಇದೆಯೋ ಇಲ್ವೋ ಗೊತ್ತಿಲ್ಲ ಅಂತ ಹೇಳಿದ್ದಾರೆ. ಈ ವಿಡಿಯೋಗಳು ಸಾಮಾಜಿಕ ಜಾಲತಾಣದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದ್ದು ನಾನಾ ರೀತಿಯಲ್ಲಿ ಚರ್ಚೆ ಆಗ್ತಾ ಇವೆ. ಅದೇನಂದ್ರೆ, ಇಸ್ಲಾಮಿಕ್ ದೇಶದಲ್ಲಿ ದೇಗುಲ ನಿರ್ಮಿತವಾದ್ರೂ ಅಡ್ಡಿ, ಆತಂಕ, ವಿರೋಧ ಯಾವುದೂ ಇರೋದಿಲ್ಲ. ರಾಮ ಮಂದಿರ ವಿಷಯದಲ್ಲೂ ಮುಸ್ಲಿಮರ ಕಡೆಯಿಂದ ಯಾವುದೇ ಸಮಸ್ಯೆ ಆಗಿರ್ಲಿಲ್ಲ. ಹಾಗಿದ್ರೆ ಆ ಸಮಸ್ಯೆ ಆಗಿದ್ದು ಯಾರಿಂದ, ಆಗ್ತಾ ಇರೋದು ಯಾರಿಂದ ಅನ್ನೋದನ್ನ ಜನರು ಯೋಚಿಸಬೇಕಿದೆ ಅಂತ ಚರ್ಚೆ ಮಾಡಲಾಗ್ತಾ ಇದೆ. ಇನ್ನು ನಾವಾಗ್ಲೇ ಹೇಳಿದ ಹಾಗೆ ಮಂದಿರ ಉದ್ಘಾಟನೆ ಜೊತೆಗೆ ಉಭಯ ದೇಶಗಳ ಬಾಂಧವ್ಯ ಹೆಚ್ಚಿಸುವ ಸಲುವಾಗಿ ಪ್ರಮುಖ ಒಪ್ಪಂದಗಳನ್ನ ಮಾಡಿಕೊಳ್ಳಲಾಗಿದೆ ಅಂತ. ಅದರಲ್ಲಿ ಪ್ರಮುಖವಾಗಿ ಉಭಯ ದೇಶಗಳ ನಡುವಿನ ವ್ಯವಹಾರಕ್ಕೆ ಆದ್ಯತೆ ನೀಡಲಾಗಿದೆ. ಈಗಾಗಲೇ ಹಲವು ದೇಶಗಳಲ್ಲಿ ಯುಪಿಐ ಮತ್ತು ರೂಪೇ ಕಾರ್ಡ್ ಸೇವೆಗಳು ಸಿಗ್ತಾ ಇದ್ದು, ಅರಬ್ನಲ್ಲೂ ಶೀಘ್ರದಲ್ಲೇ ಆರಂಭಿಸಲಾಗುತ್ತೆ. ಇನ್ನು ಉಭಯ ದೇಶಗಳ ನಡುವೆ ಡಿಜಿಟಲ್ ಇನ್ಫ್ರಾಸ್ಟ್ರಕ್ಚರ್ ಪ್ರಾಜೆಕ್ಟ್ ಹಾಗೂ ಇತರೆ ಅಭಿವೃದ್ಧಿ ಕಾರ್ಯಗಳ ಬಗ್ಗೆ ಒಪ್ಪಂದ ಮಾಡಿಕೊಳ್ಳಲಾಗಿದೆ. ಯುಎಇ ಭಾರತದಲ್ಲಿ ಅತಿ ಹೆಚ್ಚು ಹೂಡಿಕೆ ಮಾಡುವ ಏಳನೇ ರಾಷ್ಟ್ರವಾಗಿದೆ. ಜೊತೆಗೆ ಮೂರನೇ ಅತಿದೊಡ್ಡ ವ್ಯಾಪಾರ ಪಾಲುದಾರ ರಾಷ್ಟ್ರವಾಗಿದೆ. ಇನ್ನು ವಿಶ್ವ ಮಟ್ಟದಲ್ಲಿ ಪ್ರಧಾನಿ ಮೋದಿಗೆ ಈ ರೇಂಜ್ನಲ್ಲಿ ಮನ್ನಣೆ ಸಿಗ್ತಾ ಇರೋದು ವಿಪಕ್ಷಗಳಿಗೆ ದೊಡ್ಡ ಹಿನ್ನಡೆ ಆಗ್ತಾ ಇದೆ. ಮೊದಲೇ ಈ ಬಾರಿ ಎನ್ಡಿಎ ಅಧಿಕಾರಕ್ಕೆ ಬರಲಿದೆ ಅನ್ನೋದು ಬಹುತೇಕ ಗ್ಯಾರಂಟಿ ಆಗಿದೆ. ಈ ಮಧ್ಯೆ ವಿದೇಶಗಳ ನಾಯಕರು ಅಷ್ಟೇ ಉತ್ಸಾಹದಲ್ಲಿ ಪ್ರಧಾನಿ ಮೋದಿಯನ್ನ ಬರಮಾಡಿಕೊಳ್ತಾ ಇದ್ದು, ಭಾರತದ ಜೊತೆಗೆ ಉತ್ತಮ ಸಂಬಂಧ ಹೊಂದಲು ಹಾತೊರಿತಾ ಇದ್ದಾರೆ. ಡಿಜಿಟಲ್ ಇಂಡಿಯಾ ಭಾರತದಲ್ಲಿ ಮಾತ್ರ ಕ್ರಾಂತಿ ಮಾಡದೆ ವಿದೇಶಗಳಲ್ಲೂ ಕ್ರಾಂತಿ ಮಾಡ್ತಾ ಇದ್ದು, ಇದು ಮುಂದಿನ ದಿನಗಳಲ್ಲಿ ಭಾರತೀಯರಿಗೆ ದೊಡ್ಡ ಮಟ್ಟದಲ್ಲಿ ಸಹಕಾರಿಯಾಗೋದ್ರಲ್ಲಿ ಯಾವುದೇ ಅಚ್ಚರಿ ಇಲ್ಲ. ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ತಪ್ಪದೇ ಕಾಮೆಂಟ್ ಮೂಲಕ ತಿಳಿಸಿ.